Chakravarti news, ಇದು ಭ್ರಷ್ಟರ ವಿರುದ್ಧ ಬ್ರಹ್ಮಾಸ್ತ್ರ.
ಈ ಸುದ್ದಿ ನೋಡೋ ಮೊದಲು ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂದ್ರೆ ಕೂಡಲೇ ಸಬ್ಸ್ಕ್ರೈಬ್ ಮಾಡಿ, ಪಕ್ಕದಲ್ಲಿರುವ ಬೆಲ್ ಐಕಾನ್ ಅನ್ನ ಕ್ಲಿಕ್ ಮಾಡಿ. ಹಾಗೆ ಮಾಡೋದ್ರಿಂದ ನಾವು ಮಾಡೋ ಪ್ರತಿಯೊಂದು ಸುದ್ದಿಯ ಅಪ್ಡೇಟ್ಸ್ ಮೊದಲು ನಿಮಗೆ ಬರುತ್ತದೆ. ಮುರಿದು ಹೋದ ಜಾರುಬಂಡೆಯ ಮುಖ್ಯ ಪ್ಲಾಸ್ಟಿಕ್, ಕಬ್ಬಿಣದ ಸಳಿಗಳು ಕಿತ್ತಿದ ಜೋಕಾಲಿಗೆ ಅವೈಜ್ಞಾನಿಕ ವೈರ್ ಬಿಗಿತ, ಬಿಚ್ಚಿ ಬಿದ್ದಿರುವ ನಟ್ಟನ್ನ ಫಿಟ್ ಮಾಡೋರಿಲ್ಲ ಮತ್ತೊಂದು ಜೋಕಾಲಿಗೆ, ಕಟ್ಟಿಗೆಯ ತುಂಡನ್ನ ಬಳಸಿ ಆಟಕ್ಕೆ ನಿಲ್ಲುವ ಮಕ್ಕಳು, ಒಂದು ಕಡೆ ಕೂರುವ ಸೀಟೇ ಇಲ್ಲದ ಮತ್ತೊಂದು ಆಟದ ಸಲಕರಣೆ. ದಿನನಿತ್ಯ ನೂರಾರು ಮಕ್ಕಳು ಆಟವಾಡಿ ಸುಸ್ತಾಗಿ ಆನಂದ ಪಡೆದು ಇದೇ ಉದ್ಯಾನವನದಲ್ಲಿ. ಮುದ್ದೇಬಿಹಾಳ ಪಟ್ಟಣಕ್ಕೆ ಇರೋ ಒಂದೇ ಪ್ರಸಿದ್ಧ ಉದ್ಯಾನವನ ಹುಡುಕೋ ಬಡಾವಣೆಯದ್ದು. ಕಳೆದ ನಾಲ್ಕು ವರ್ಷಗಳ ಹಿಂದೆ ಅಭಿವೃದ್ಧಿಗೊಂಡು ಜನಪ್ರಿಯತೆ ಪಡೆದಿತ್ತು. ಇಂದಿಗೂ ಸಾಕಷ್ಟು ಜನಪ್ರಿಯತೆ ಪಡೆದಿದೆ. ಆದರೆ ಸದ್ಯ ನಿರ್ವಹಣೆಯ ಕೊರತೆಯಿಂದಾಗಿ ಈ ಉದ್ಯಾನವನ ಸಂಪೂರ್ಣ ನಿರ್ಲಕ್ಷ್ಯಕ್ಕೊಳಗಾಗಿ ಅನಾಥ ಸ್ಥಿತಿಯನ್ನ ಬಂದು ತಲುಪಿದೆ. ನಿರೀಕ್ಷಿತ ಮಟ್ಟದ ನಿರ್ವಹಣೆ ಸೇರಿದಂತೆ ಅಭಿವೃದ್ಧಿಯಿಂದ ಸಂಪೂರ್ಣ ವಂಚನೆಗೊಂಡಿದೆ. ಇನ್ನು ಕುಡಿಯುವ ನೀರಂತೂ ಇಲ್ಲಿಯವರೆಗೆ ಕಂಡಿಲ್ಲ ಈ ಉದ್ಯಾನವನದ ದಿನನಿತ್ಯದ ಭೇಟಿಕಾರರು.
ಸಂಜೆಯಾದರೆ ಸಾಕು ಪುಂಡ ಪೋಖರಿಗಳ ಗ್ಯಾಂಗ್ನ ಹಾವಳಿ. ಕರೆಂಟ್ ಇಲ್ಲದೆ ಇರೋದಕ್ಕೆ ಈ ಗ್ಯಾಂಗ್ಗೆ ಹೇಳಿ ಮಾಡಿಸಿದಂತಾಗಿದೆ ಈ ಜಾಗ. ಇನ್ನು ಸ್ವಚ್ಛತೆ ಮಾಡೋಕೆ ಅಂತಾನೆ ಗುರುತಿಸಿಕೊಂಡಿದ್ದಾರೆ ಹಸಿರು ತೋರಣ ಗೆಳೆಯರ ಬಳಗದ ಸದಸ್ಯರು. ಇವರೇ ಆಗಾಗ ಸ್ವಚ್ಛ ಮಾಡ್ತಾರೆ. ಕೆಲವು ಬಾರಿ ಪುರಸಭೆಯವರಿಗೆ ಬೆನ್ನಟ್ಟಿ ಸ್ವಚ್ಛ ಮಾಡಿಸ್ತಾರೆ. ಇನ್ನು ಗಿಡಗಳಿಗೆ ನೀರುಣಿಸುವ ಕೆಲಸವನ್ನು ಬಳಗದ ಕೆಲವರು ಚಾಚು ತಪ್ಪದೇ ಪಾಲಿಸ್ತಾರೆ. ಆದರೆ ಉದ್ಯಾನವನವನ್ನು ಸ್ವಚ್ಛವಾಗಿಡಬೇಕಾದ ಪುರಸಭೆ ಈ ಉದ್ಯಾನವನವನ್ನು ಸಂಪೂರ್ಣವಾಗಿ ಕಡೆಗಣಿಸಿದ್ದು ಸಾರ್ವಜನಿಕರ ಕೆಂಗಣ್ಣಿಗೆ ಗುರಿಯಾಗಿದೆ. ಯಾವುದೇ ಭಯವಿಲ್ಲದೆ ಮಕ್ಕಳು ಆಟಕ್ಕೆ ಇಳಿದೇ ಬಿಡ್ತಾರೆ. ಆದರೆ ಇಲ್ಲಿನ ಆಟದ ಸಾಮಾನುಗಳು ಯಾರಿಗೆ ಯಾವ ಗಾಯ ಮಾಡಬೇಕು ಅಂತ ಕಾಯ್ಕೊಂಡು ಕುಳಿತಿವೆ. ಚಿಕ್ಕ ಪುಟ್ಟ ಸಮಸ್ಯೆಗಳನ್ನು ಸರಿಪಡಿಸಿ ಒಂದೆರಡು ಹೊಸ ಆಟಿಕೆಗಳನ್ನು ಅಳವಡಿಸಿ ಲೈಟ್ ಮತ್ತು ಕುಡಿಯುವ ನೀರಿನ ವ್ಯವಸ್ಥೆ ಮಾಡಿದ್ರೆ ಈ ಉದ್ಯಾನವನ ಮತ್ತಷ್ಟು ಮೆರುಗು ಪಡೆದುಕೊಳ್ಳುತ್ತೆ.
ಈ ಕೂಡಲೇ ಪುರಸಭೆಯವರು ಎಚ್ಚೆತ್ತು ಈ ಉದ್ಯಾನವನ ಸ್ವಚ್ಛತೆ ಸೇರಿದಂತೆ ಅಭಿವೃದ್ಧಿಯತ್ತ ಗಮನ ಹರಿಸಬೇಕು ಅನ್ನೋದು ಚಕ್ರವರ್ತಿ ನ್ಯೂಸ್ನ ಆಶಯ.
ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.
ಇಂದಿನ ಈ ಏನು ಹುಡ್ಕೋ ಗಾರ್ಡನ್ದಲ್ಲಿ ಇರುವ ಒಬ್ಬ ಪ್ರಸಿದ್ಧವಾದಂಥ ಒಂದು ಗಾರ್ಡನ್ ಇದು. ಮುದ್ದೇಬಿಹಾಳ ನಗರದಲ್ಲಿ ಒಂದು ಸುಸಜ್ಜಿತವಾದ ಒಂದು ಗಾರ್ಡನ್ ಇದೆ. ಈ ಗಾರ್ಡನ್ ಹಲವು ವರ್ಷಗಳಿಂದ ಒಳ್ಳೆಯ ನಮ್ಮ ಹಸಿರು ತೋರಣ ಬಳಗದವರು ಈ ಎಲ್ಲ ಸ್ವಚ್ಛತೆ ಮಾಡ್ಕೊತ ಈ ಅಲ್ಲಿದ್ದ ಈ ಗಿಡಗಳನ್ನು ಹಚ್ಚಿ ನೀರು ಬಿಡುತ್ತಾ ಒಂದು ಕಾರ್ಯಕ್ರಮವನ್ನು ಮಾಡ್ತಾ ಇದ್ದಾರೆ. ಅದಕ್ಕೆ ಈಗೇನು ಆಟದ ಒಂದು ಜೋಕಾಲಿ ಆಗಿರ್ಬೋದು, ಮಕ್ಕಳು ಚಿಕ್ಕ ಮಕ್ಕಳುಗಳು ಆಡುವಂಥ ಒಂದು ಪರಿಕರಗಳು ಎಲ್ಲ ಕೆಟ್ಟ ಇದಾಗ್ಯಾವ, ಒಡೆದಾವ. ಅದಕ್ಕೆ ಮಾನ್ಯ ಶಾಸಕರಾಗಲಿ ಅಥವಾ ಪುರಸಭೆಯವರಾಗಲಿ ಈ ಕಡೆ ಒಂದು ಲಕ್ಷ್ಯ ಹಾಕಿ ಇವನ್ನ ಮಾಡಿಕೊಟ್ರೆ ರವಿವಾರ ದಿವಸ ಅನ್ಕೂರು ಭಾಳ ಜನ ಮಹಬೂಬ್ ನಗರ ಇರ್ಬೇಕು, ಮುದ್ದೇಬಿಹಾಳ ಜನತೆಯೇ ಇಲ್ಲಿ ಇರ್ತದೆ. ಎಲ್ಲರೂ ಪಿಕ್ನಿಕ್ ಹೋದವ್ರ ಗತೆ ತಮ್ಮ ಬುತ್ತಿಯನ್ನು ಕಟ್ಕೊಂಬಂದು ತಾವು ಎಲ್ಲ ಇದು ಮಾಡಿ ಇಲ್ಲಿ ಇದು ಮಾಡ್ತಾರೆ. ಅದಕ್ಕೆ ತಾವುಗಳು ತಮ್ಮ ಮುಖಾಂತರ ಸಂಬಂಧಪಟ್ಟವ್ರಿಗೆ ಒತ್ತಾಯಿಸೋದು ಏನಂದರೆ, ಇವು ಸುಸಜ್ಜಿತವಾದ ಗಾರ್ಡನ್ ಮಾಡಿದ್ರೆ ಅದನ್ನೊಂದು ಎಸ್ಟಿಮೇಟ್ ಮಾಡಿ ನಾವು ರಿಪೇರಿ ಮಾಡುವಂಥ ಕೆಲಸವನ್ನು ಮಾಡ್ಬೇಕಂತೇಳಿ ನಾ ನಾನು ಈ ಮೂಲಕ ತಮ್ಮಲ್ಲಿ ವಿನಂತಿ ಮಾಡ್ಕೊತ.
ಈ ಮುದ್ದೇಬಿಹಾಳ ಪಟ್ಟಣದಲ್ಲಿ ಅತಿ ಒಂದು ವ್ಯವಸ್ಥಿತವಾದ ಗಾರ್ಡನ್ ಅಂತ ಅಂದ್ರೆ ಇದು ಒಂದು ಹುಡ್ಕೋ ಗಾರ್ಡನ್ ಅಂತ ಅನ್ಬೋದು. ಈ ಗಾರ್ಡನ್ಗೆ ಮಹಬೂಬ್ ನಗರ್ ಹಿಡ್ಕೊಂಡು ಎಲ್ಲ ಏರಿಯಾದವರು ಇಲ್ಲಿ ಆಡಕ್ಕೆ ಬರ್ತಾರೆ. ಮೊದಲು ಈ ಗಾರ್ಡನ್ ಒಂದು ಸುವ್ಯವಸ್ಥೆಯಲ್ಲಿ ಇತ್ತು. ಈಗ ಇಲ್ಲಿ ಆಟದ ಸಾಮಾನು ಎಲ್ಲ ಕೆಟ್ಟಾವ. ಹೀಗಾಗಿ ಅವು ಆಟ ಆಡಕ್ಕೆ ಅಯೋಗ್ಯ ಅದಾವಂತ ಹೇಳ್ಬೋದು. ಆಮೇಲೆ ಇದರಿಂದ ಮಕ್ಕಳು ಆಟ ಆಡ್ತಾರಲ್ಲ, ಏನು ಜೋಕಾಲಿ ಪಾಕಾಲಿ ಒಂದು ಎರಡು ಮೂರು ಸಲ ಹರಿದು ಕೆಲವೊಬ್ಬರಿಗೆ ಸಣ್ಣ ಪುಟ್ಟ ಗಾಯ ಆಗ್ಯಾವು. ಆಮೇಲೆ ಅವನ್ನೆಲ್ಲ ದುರಸ್ತಿ ಪಡಿಸಿದ್ರೆ ಮುಂಬರುವ ದಿನಗಳಲ್ಲಿ ಇದು ಒಂದು ಉತ್ತಮ ಉದ್ಯಾನವನ ಆಕದಲ್ಲ ಆಕೈತೆ ಅನ್ನೋದ್ರಲ್ಲಿ ಅನುಮಾನ ಇಲ್ಲ. ಆದ್ರೆ ಈ ಪುರಸಭೆಯವರು ಈ ಗಾರ್ಡನ್ ಬಗ್ಗೆ ಸ್ವಲ್ಪ ನಿರ್ಲಕ್ಷ್ಯ ತಾಳ್ಯಾರ ಅಂತ ಹೇಳಿದ್ರೆ ತಪ್ಪಾಗೋದಿಲ್ಲ. ಇವನ್ನ ಎಲ್ಲ ಸರಿಯಾಗಿ ರಿಪೇರಿ ಮಾಡಿಸ್ಬೇಕು. ಆಮೇಲೆ ಇಲ್ಲಿ ಕಸ ಹೊಡೆಯೋರು ಏನದಾರಲ್ಲ, ನಾವು ಅವ್ರಿಗೆ ಬೆನ್ನು ಹತ್ತಿ ಬೆಂಗಡಿಗೆ ಇಟ್ಟಾಗ ಮಾತ್ರ ಬರ್ತಾರೆ. ಆಮೇಲೆ ಅವರು ತಮ್ಮ ಜವಾಬ್ದಾರಿಯಿಂದ ಇದನ್ನು ಮಾಡ್ತಾರೆ. ಆಮೇಲೆ ಇಲ್ಲಿ ಪುರಸಭೆ ಮುಖ್ಯಾಧಿಕಾರಿಗಳು ಎರಡು ಮೂರು ಸಲ ಬಂದು ಹೋದರೂ ಸಹಿತ ಸರಿಯಾಗಿ ಸಮರ್ಪಕವಾದ ಕೆಲಸ ಮಾಡಿಲ್ಲ ಅಂತ ಹೇಳ್ಬೋದು. ಆಮೇಲೆ ಕಸ ಎಲ್ಲೇ ಬೇಕಂದ್ರೆ ಅಲ್ಲಿ ಬಿದ್ದೈತಿ. ಆಮೇಲೆ ಇಲ್ಲಿ ಸ್ವಲ್ಪ ಲೈಟಿನ ವ್ಯವಸ್ಥೆ ಕಡಿಮೆ ಅದ. ಸಾಯ ರಾತ್ರಿ ಏನೈತಲ್ಲ, ರಾತ್ರಿ ಆಮೇಲೆ ಸಾಯಂಕಾಲ ಸ್ವಲ್ಪ ಪುಂಡ್ ಹುಡುಗರು ಬಂದು ಇಲ್ಲಿ ಸ್ವಲ್ಪ ದಾಂಧಲೆ ಮಾಡ್ತಾರೆ. ಅದಕ್ಕೆ ಇಲಾಖೆಯವರು ಸ್ವಲ್ಪ ಈ ಕಡೆ ಪೊಲೀಸ್ ಇಲಾಖೆಯವರು ಅದ್ರ ಬಗ್ಗೆ ಗಮನ ವಹಿಸಬೇಕು ಅಂಥೇಳಿ ನನ್ನ ಅಭಿಪ್ರಾಯ.
ತೋರಣ ಬಳಗದಿಂದ ನಾವೆಲ್ಲ ಸ್ನೇಹಿತರು ಸೇರಿ ಈ ಗಾರ್ಡನ್ನನ್ನು ಎಷ್ಟು ಬೇಕೋ ಅಷ್ಟು ಸಾಕಷ್ಟು ಅಭಿವೃದ್ಧಿ ಮಾಡ್ತಾ ಬಂದಿದ್ದೇವೆ. ನಾವು ಕೈಲೇ ಎಲ್ಲರೂ ಖರ್ಚು ಮಾಡಿಕೊಂಡು ಶ್ರಮದಾನ ಮಾಡಿ ಇದು ಒಂದು ಐದಾರು ವರ್ಷದಿಂದ ಏನೂ ಇದ್ದಿದ್ದಿಲ್ಲ ಇಲ್ಲಿ. ಯಾವ ಒಂದು ಕಂಪೌಂಡ್ ಇರಲಿಲ್ಲ, ವಾಕಿಂಗ್ ಟ್ರ್ಯಾಕ್ ಇರಲಿಲ್ಲ, ಯಾವ ಒಂದು ಗಿಡ ಸಹಿತ ಇರಲಿಲ್ಲ. ಒಂದು ಬಟಾ ಬೈಲ್ ಗ್ರೌಂಡ್ ಇದ್ದಂಗೆ ಇತ್ತದು. ನಾವೇ ಎಲ್ಲ ಸ್ನೇಹಿತರು ಇಲ್ಲೆಲ್ಲ ಹಸಿರು ತೋರಣ ಬಳಗದವರು ಎಲ್ಲ ಸೇರಿ ಇದನ್ನು ನಿಯಮಿತವಾಗಿ ಕಾಲ ಕಾಲಕ್ಕೆ ಹಂಗೆ ಪುರಸಭೆಗೆ ಒತ್ತಾಯ ಮಾಡ್ಕೋತ ಮಾಡ್ಕೋತ ಒಂದಿಷ್ಟು ಕಂಪೌಂಡ್ ಮಾಡಿಸ್ಕೊಂಡಿವಿ, ಗೇಟ್ ಮಾಡಿದರು, ವಾಕಿಂಗ್ ಟ್ರ್ಯಾಕ್ ಆಗ್ಯದ ಈಗ. ಆದ್ರೆ ಇದು ನಿಯಮಿತವಾಗಿ ಸ್ವಚ್ಛತೆ ಇಡೋದು ಆಗೋಲ್ತು. ಅದಕ್ಕೆ ಪುರಸಭೆಯವರು ಮ್ಯಾಲಿಂದ ಮೇಲೆ ಇದನ್ನು ವಾರದಾಗ ಕನಿಷ್ಠ ಮೂರು ನಾಲ್ಕು ಸಲ ಸ್ವ ಬಂದು ಸ್ವಚ್ಛ ಮಾಡ್ಕೊಂಡು ಹೋಗ್ಬೇಕು ಅವರು. ಆಮೇಲೆ ಸಾಕಷ್ಟು ಗಿಡಗಳನ್ನು ನೆಟ್ಟಿದ್ದೀವಿ. ಆಟದ ಪೀಠೋಪಕರಣಗಳು ಅದಾವ ಇಲ್ಲಿ ಕೆಲವೊಂದಿಷ್ಟು. ಇಲ್ಲಿ ನೀವು ನೋಡ್ತಿರ್ಬೋದು, ಅಲ್ಲಿ ಅವು ಮುರ್ಕೊಂಡಾವ. ಅದಕ್ಕೆ ಅದನ್ನಷ್ಟು ದುರಸ್ತಿ ಮಾಡೋದು ಮತ್ತು ಇನ್ನಿಷ್ಟು ಹೊಸ ಹೊಸ ಆಟದ ಪೀಠೋಪಕರಣಗಳನ್ನು ಇನ್ನಷ್ಟು ಖಾಲಿ ಜಾಗ ಐತೆ ಆ ಕಡೆ ಈ ಕಡೆ, ಅಲ್ಲಿಷ್ಟು ಹೊಸ ಹೊಸ ಅಳವಡಿಸ್ಬೇಕು. ಮಕ್ಕಳನ್ನ ಆಟಕ್ಕೆ ಅನುಕೂಲ ಮಾಡಿಕೊಡ್ಬೇಕು. ಆಮೇಲೆ ಬೇಕಾದಷ್ಟು ಖರ್ಚು ಮಾಡಿ ಗೇಟು ಗ್ರಿಲ್ ಆಗ್ಯಾವ, ಅವಕ್ಕೆಲ್ಲ ಸ್ವಲ್ಪ ಸುವ್ಯವಸ್ಥೆವಾಗಿ ಪೇಂಟು, ಆಮೇಲೆ ಪರಿಸರ ರಕ್ಷಣೆ ಆಗುವಂಥ ಒಂದಿಷ್ಟು ನಾಣ್ಣುಡಿಗಳನ್ನು ಇಲ್ಲಿ ಬರ್ಸ್ಬೇಕು ಪುರಸಭೆಯವರು ಅಂಥೇಳಿ ನನ್ನ ಒಂದು ಬೇಡಿಕೆ.
ಇದು Muddebihal K H K H B garden ಅಂದ್ರೆ ಒಂದು ಹೆಸರುವಾಸಿ ಇದು. ನಮ್ಮ ಮುದ್ದೇಬಿಹಾಳದಲ್ಲೇ ಒಂದು ಒಳ್ಳೆಯ ವಿಶಾಲವಾದಂಥ ದೊಡ್ಡ ಗಾರ್ಡನ್ ಇದು. ಇದಕ್ಕೆ ಇಲ್ಲಿ ಆಸನದ ವ್ಯವಸ್ಥೆ ಕಡಿಮೆ ಅದಾವು. Then ಒಂದು ಕುಡಿ ನೀರಿನ ಒಂದು ಘಟಕ ಇಲ್ಲಿ ಮಾಡಿದ್ರಂದ್ರೆ ಅದೇ ಆ ವೇಸ್ಟ್ ನೀರನ್ನು ಗಿಡಗಳಿಗೆ ಬರ್ತೈತಿ, ಉಳಿದ ಪ್ಯೂರ್ ವಾಟರ್ನ ಮಂದಿ ತೊಗೊಂಡು ಹೋಗಿ ಈ ಥರ ಒಂದು ಯುಟಿಲೈಸೇಷನ್ ಆಗ್ತದಂತ ಅನಿಸ್ತೈತೆ ನನಗೆ. ಮತ್ತು ಸ್ವಚ್ಛತೆಗೆ ಇಲ್ಲಿ ಅಷ್ಟೊಂದು ಇದು ಇಲ್ಲ. ಬ ಸ್ವಚ್ಛತೆ ಇಷ್ಟು ಆದ್ರೆ ಒಳ್ಳೆಯದು. ವಾರದಾಗ ಒಂದು ಎರಡು ಮೂರು ಸಲ ಇಲ್ಲಿ ಬಂದು ಸ್ವಚ್ಛತೆ ಮಾಡಿದ್ರೆ ಇನ್ನೂ ನಮ್ಮ ಮುದ್ದೇಬಿಹಾಳದ ಈ ಕೆ ಎಚ್ ಬಿ ಗಾರ್ಡನ್ ಬಹಳ ಸುಂದರವಾಗಿ ಕಾಣ್ತದೆ. ಸಂಡೇ ಮತ್ತು ಸ್ಯಾಟರ್ಡೇ ಅಂತೂ ಇಲ್ಲಿ ಕಿಕ್ಕಿರಿದು ಜನ ಚೆನ್ನ ಚೆನ್ನಾಗಿ ಇಲ್ಲಿ ಬಂದು ಹುಡುಗರು ಎಲ್ಲ ಆಟ ಆಡ್ತಿರ್ತಾವೆ. ಅದಕ್ಕೆ ಇದನ್ನು ಸ್ವಲ್ಪ ಇನ್ನೊಂದು ಸ್ವಲ್ಪ ಡೆವಲಪ್ಮೆಂಟ್ ಮಾಡಿದ್ರೆ ಪುರಸಭೆಯವರಿಗೆ ಒಂದು ಇದಾಗ್ತದೆ.
ಸಲ್ಯಾಗ ಒಂದು ಯಾರ ಇಟ್ಟರು ಸ್ವಚ್ಛ ಮಾಡ್ತಾರ, ಎಲ್ಲಿ ಮೇಂಟೈನ್ ಮಾಡ್ಕೋತಾರ. ಇಲ್ಲಿ ಎಲ್ಲ ದನ ಕರ ಒಳಗೆ ಅಡ್ಡಾಡ್ತಿರ್ತಾವ. ಮಧ್ಯಾಹ್ನದಾಗ ಮಂದಿ ಜಂಪಂಡ್ ಕುಂತ ಹೋಗ್ತಿರ್ತಾವ ಹುಡ್ರು ಬಂದು. ಬಾಗ್ಲಿ ಠಿಕಾಣ ಇಲ್ಲ, ಏನೂ ಇಲ್ಲ. ಅದ್ರ ಸಲುವಾಗಿ ಒಂದು ಸ್ವಲ್ಪ ವ್ಯವಸ್ಥೆ ಮಾಡ್ಕೊಂಡ್ರೆ ಯಾರನ್ನ ಇಟ್ಟು ಸ್ವಚ್ಛ ಇರ್ತದೆ ಗಾರ್ಡನ್.
ಕಡೆಯವ್ರ ಬರ್ರಿ ಸರ್,
ಅದ್ರ ಸಲ ಅದೇ ಮಾತಿನ ಸಲುವಾಗಿ ನಾವು ಹೇಳಿದೆ ಹಿಂಗೆ ಮಾತು ಹಿಂಗಂತ.
ಅವರು ಇವ್ರು ಬರ್ರಿ ಮಾಧ್ಯಮದವ್ರು.
ಹಾಂ ರೀ.
ಏನಿಲ್ಲ ಸರ್, ಇಲ್ಲಿ ಇನ್ನಿಷ್ಟು ಗಿಡ ಹಚ್ಬೇಕ್ರಿ. ಒಬ್ರು ಇದ್ರೆ ಮೇಂಟೈನ್ ಆಗತ್ತೆ ರೀ. ಇಲ್ಲಿ ಯಾರು ಒಬ್ರು ನೋಡ್ಕೊಳ್ಳೋರು ಬೇಕ್ರಿ ಇದಕ್ಕೆ. ಇಲ್ಲೇ ಇದ್ರೆ ಏನ್ರಿ ಏನು ಯಾವ್ದಾರ ಒಂದು ಫಂಕ್ಷನ್ ಇದ್ದಾಗ ಬರ್ತಾರೆ ಸರ್.
ಪುರಸಭೆಯವರು ಕ್ಲೀನ್ ಮಾಡಕ್ಕೆ ಬರ್ತಾರನ್ರಿ? ಪುರಸಭೆಯವರು ಕ್ಲೀನ್ ಮಾಡಕ್ಕೆ ಬರ್ತಾರೆ ರೀ? ಹಾಂ,
ಏನಾದ್ರು ಫಂಕ್ಷನ್ ಇದ್ದಾಗ ಮುನ್ಸಿಪಾಲ್ಟಿ ಅವ್ರಿಗೆ ಹೇಳ್ತಾರೆ, ಅವ್ರು ಬರ್ತಾರೆ, ಬಂದು ಹಿಂಗೆ ಇದನ್ನು ಮಾಡ್ಕೊಂಡು ಹೋಗ್ತಾರೆ. ಉಳ್ದದ್ದು ಏನು ಯಾರು ಏ ಸ್ವಯಂ ಪ್ರೇರಿತ ಅಂತೂ ಬರಲ್ಲ ರೀ ಸರ್.
ಅವರೇ ಸ್ವಯಂ ಪ್ರೇರಿತವಾಗಿ ಬಂದು ಗೇಸಿ ತಿಂಗಳದಾಗ ಒನ್ಸೋ ಟೂ ಟೈಮ್ಸೋ ಹಿಂಗೇನೋ ಬಂದು ಕ್ಲೀನ್ ಮಾಡಲ್ಲ ರೀ?
ಏನಿಲ್ಲ ರೀ, ಇವ್ರು ಇವರಾಗ್ಲೇ ಹೇಳ್ದಾಗ ಬರ್ತಾರೆ ಅವ್ರು, ಇಲ್ಲದೆ ಇದ್ರೆ ಇಲ್ರಿ.
ಹಾಂ, ಕೆಲವೊಂದಿಷ್ಟು ಸಾ ಇವು ಆಟ ಆಡೋ ಸಾಮಾನುಗಳು ಕೆಟ್ಟವ್ರಿ, ಮುರಿದಾವು.
ಕೆಟ್ಟ ಹೌದು, ಮುರಿದಾವ್ರಿ ಅವು. ಯಾವ ಹಳೆ ರಿಪೇರಿ ಇಲ್ರಿ, ಏನಿಲ್ರಿ. ಅವು ಮುರಿದೇ ಭಾಳ ದಿವಸ ಆತ್ರಿ. ಅವು ಹಾಕಿ ಒಂದು ನಾಲ್ಕೈದು ವರ್ಷ ಆತ್ರಿ.
ಅವ್ರ ಗಮನಕ್ಕೆ ತಂದ್ರೇನು ರೀ? ಮುನ್ಸಿಪಾಲ್ಟಿ ಅವ್ರ ಗಮನಕ್ಕೆ ಯಾರು ತಂದಾರ ರೀ?
ಯಾರು ತಂದು ತಂದಿರಲ್ರಿ, ತಂದಾರ್ರಿ, ತಂದಾರಂತ್ರಿ ಅವ್ರು ಇದನ್ನು ಮಾಡಲ್ಲ.
ಹ್ಞೂ ಹ್ಞೂ.
ಆಯ್ತಲ್ರಿ.
ಸುದ್ದಿ ನಿಮಗೆ ಇಷ್ಟ ಆಗಿದ್ರೆ ಲೈಕ್, ಶೇರ್ ಮತ್ತು ಸಬ್ಸ್ಕ್ರೈಬ್ ಮಾಡುವ ಮೂಲಕ ನಮ್ಮನ್ನ ಪ್ರೋತ್ಸಾಹಿಸಿ. ನಿರಂತರ ಸುದ್ದಿಗಳಿಗಾಗಿ ನೋಡ್ತಾ ಇರಿ Chakravarti news.